Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಾನು ಇಷ್ಟು ದಿನ ಏನೇನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ನೋ ಅದನ್ನು ವೀಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಟ್ರಿಪ್ದು ವೀಡಿಯೋ ಎಲ್ಲ ಹಾಕೋಕ್ಕಾಗ್ತಿಲ್ಲ, ಅದು ಲಾಂಗ್ ಲಾಂಗ್ ಇದೆ, ಅದರಿಂದ ಸ್ವಲ್ಪ ಎಡಿಟ್ ಮಾಡೋಕ್ಕೆ ಟೈಮ್ ತೊಗೊಳ್ತಾ ಇದೆ. ಆದ್ದರಿಂದ ಇವತ್ತೊಂದು ರೆಸಿಪಿ ಶೇರ್ ಮಾಡಿ, ಹಾಗೆ ನನ್ನ friend ಗೃಹ ಪ್ರವೇಶ ಇತ್ತು, ಅದಕ್ಕೆ ಹೋಗಿರೋದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ಏನು ತಿಂಡಿ ಮಾಡೋದು ಅಂದ್ಕೊಂಡೆ. ರವೆ ಇತ್ತು, ಮೀಡಿಯಮ್ ರವೆ, ಅದರಿಂದ ಸರಿ ಇನ್ಸ್ಟೆಂಟ್ ಇಡ್ಲಿ ರೆಸಿಪಿ ಮಾಡೋಣ, ಉದ್ದಿನಬೇಳೆ ಬೇರೆ ನೆನೆಸೋದು ಮರ್ತೋಗಿದ್ದೆ ಅಂತ ಅಂದ್ಬಿಟ್ಟು ಒಂಚೂರು ಪ್ಯಾನ್ಗೆ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಬರೋ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಇವಾಗ ಗೋಡಂಬಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಮತ್ತು ಶುಂಠಿ, ತುರಿದಿರೋ ಅಂಥ ಶುಂಠಿನೂ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು, ಹಾಗೆಯೇ ಇವಾಗ ಒಂದು ಮುಕ್ಕಾಲು ಲೋಟ ಅಷ್ಟು ರವೆ ಹಾಕ್ಕೊತ ಇದ್ದೀನಿ ದೊಡ್ಡ ಗ್ಲಾಸಲ್ಲಿ. ನಾವು ಸಣ್ಣ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆಯಲ್ಲಿ ನಾನು ಮಾಡ್ಕೊತಾ ಇರೋದು. ಚೆನ್ನಾಗಿ ಈ ಥರ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಘಮ ಬರೋವರೆಗೂ, ಘಮ ಘಮ ಅಂತ ಉಪ್ಪಿಟ್ಟು ಸ್ಮೆಲ್ ಬರ್ತಾಯಿತ್ತು ಆಗಲೇ, ಅದು ರವೆ ಹುರಿತಾ ಇದ್ದರೆ ಅದ್ರ ಜೊತೆಗೇ ಹುರಿದ್ಬಿಟ್ಟು ಅದೊಂದು ಸ್ವಲ್ಪ ರವೆ ಆರಲಿ ಅಂತಂದ್ಬಿಟ್ಟು ಇಟ್ಟು, ಈ ಕಡೆ ಚಟ್ನಿಗೆ ಕಾಯಿ ಎಲ್ಲ ತುರ್ಕೊಳ್ಳೋಣ ಅಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ತುರ್ಕೊಳ್ತಾ ಇದ್ದೆ. ಹಾಗೆಯೇ ಈ ಕಡೆ ಕಾಯಿ ತುರ್ಕೊಳ್ಳೋ ಅಷ್ಟೊತ್ತಿಗೆ ಇದು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿದ್ನಲ್ಲ, ಅದೇ ಪಾತ್ರೆಯಲ್ಲೇ ಇದ್ದರೆ ಬೇಗ ಆರೋದಿಲ್ಲ ಅಂತ ಅಂದ್ಬಿಟ್ಟು ಇವಾಗ ನಾನು ಬೇರೆ ಪ್ಲೇಟಲ್ಲಿ ಚೆನ್ನಾಗಿ ಆರಿಸ್ಕೊಂಡು ಉಪ್ಪಿಟ್ಟು ರವೆ ಎಲ್ಲ ತಣ್ಣಗಾಗೋವರೆಗೂ ಬಿಟ್ಟು, ಹಾಗೆಯೇ ನಮ್ಮ ಮನೆಯವರು ಮೊಸರು ಇತ್ತು, ಒಂದು ಅರ್ಧ ಲೀಟ್ರು ಅಷ್ಟು ಜಾಸ್ತಿ ಇತ್ತು ಮೊಸರು, ಅದರಿಂದ ಸರಿ ಇದನ್ನೇ ಮಾಡೋಣ, ಇದೇ ರೆಸಿಪಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದು ಬೇರೆ ನನ್ನ ಮಗ ನಿನ್ನೆನೂ ಕೇಳ್ತಾನೆ ಇದ್ದ, ಅಮ್ಮ ಇಡ್ಲಿ ಮಾಡು ಇಡ್ಲಿ ಮಾಡು ಅಂತ ಅಂದ್ಬಿಟ್ಟು, ಸರಿ ಅಂತ ಅಂದ್ಬಿಟ್ಟು ಇವಾಗ ಅದೇ ರವೆಗೆ ಒಂದು ಕಾಲು ಪ್ಯಾಕೆಟ್ ಮೊಸರು ಹಾಕ್ಬಿಟ್ಟು ಉಪ್ಪು ಹಾಕಿ ಒಂಚೂರು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ಅಷ್ಟೇ. ತುಂಬ ಜನ ಏನೋ ಮತ್ತು ಏನೇನೋ ಸೇರಿಸಿ <laughs> ಮಾಡೋದು ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಒಂಚೂರು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಹಾಗೆಯೇ ನೀರು ಹಾಕ್ಬಿಟ್ಟು ಎಷ್ಟು ಬೇಕೋ ನೋಡಿ, ಅದ ಇಡ್ಲಿ ಹಿಟ್ಟಿನ ಹದ ಗೊತ್ತೇ ಆಗುತ್ತೆ ಹೆಣ್ಮಕ್ಳಿಗೆಲ್ಲರಿಗೂ. ಅದಕ್ಕೆ ನೀಟಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 20ರಿಂದ 25 ನಿಮಿಷವರೆಗೂ ಚೆನ್ನಾಗಿ ನೆನಿಬೇಕು ಅದು ರವೆ. ಅದಾದಮೇಲೆ ಈ ಕಡೆ ಕ್ಯಾರೆಟ್ ಎಲ್ಲ ತುರ್ಕೊತಾ ಇದ್ದೀನಿ. ಕ್ಯಾರೆಟು ಮತ್ತು ಮಸಾಲ ಇಡ್ಲಿ ಹೋಟೆಲಲ್ಲಿ ಸಿಗುತ್ತಲ್ಲ ರವೆ ಇಡ್ಲಿ, ಅದೇ ಥರ ಬರಬೇಕು ಅಂದರೆ ಒಂದು ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಚಟ್ನಿಗೆ ಕಾಯಿ ತುರಿ ಹಾಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊತಾ ಇದ್ದೀನಿ. ನಾನು ಚಟ್ನಿಗೆ ಯಾವುದನ್ನು ಫ್ರೈ ಮಾಡಿಲ್ಲ, ಹಾಗೆಯೇ ಹುರ್ಗಡ್ಲೆ ಚಟ್ನಿ ಮಾಡ್ಕೊಳ್ಳೋಣ ಹೋಟೆಲ್ ಸ್ಟೈಲಲ್ಲಿ ಅಂತ ಅಂದ್ಬಿಟ್ಟು ಅದೇ ರೀತಿ ಮಾಡ್ಕೊಳ್ಳೋಕ್ಕೆ ಮಾಡ್ಕೊತಾ ಇದ್ದೀನಿ. ಹಾಗೆ ಹುಣಸೆಹಣ್ಣು ಅಷ್ಟೇ, ನಾನು ಯಾವಾಗಲೇ ಹಾಕ್ಬೇಕಾದ್ರೂ ಹುಣಸೆಹಣ್ಣನ್ನ ತೊಳೆದ್ಬಿಟ್ಟು ಹಾಕ್ತೀನಿ. ಯಾಕಂದರೆ ಅದನ್ನು ನಾವು ಮಾರಬೇಕಾದ್ರೆ ಅದೆಲ್ಲ ಕಾಲಲ್ಲೆಲ್ಲ ತುಳಿದಿರ್ತಾರಲ್ಲ, ಹಂಗಾಗಿ ನಾನು ಯಾವಾಗಲೂ ಚಟ್ನಿಗೆ ಮಾತ್ರ ಆಲ್ಮೋಸ್ಟ್ ಹುಣಸೆಹಣ್ಣನ್ನ ತೊಳೆದ್ಬಿಟ್ಟು ಹಾಕ್ತೀನಿ. ಇನ್ನು ಚಟ್ನಿ ಎಲ್ಲ ರುಬ್ಕೊಂಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆ ಸಾಸಿವೆ ಹಾಕ್ಕೊಂಡು ಹಾಗೆ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಸೇಮ್ ಹೋಟೆಲ್ ಸ್ಟೈಲ್ ಥರ ಬರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅದು ಇಡ್ಲಿ ರವೆ ಎಲ್ಲ ಚೆನ್ನಾಗಿ ನೆನಿಬೇಕು ಅಂತ ಹೇಳಿದ್ನಲ್ಲ, ಚೆನ್ನಾಗಿ ಒಂದು 20 ನಿಮಿಷ ನೆಂದಿದೆ. ಇವಾಗ ಏನು ನಾನು ಕ್ಯಾರೆಟೆಲ್ಲ ತುರಿದಿಟ್ಕೊಂಡಿದ್ನೆ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದು ನೋಡಬೇಕಾದ್ರೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಮತ್ತೆ 20 ನಿಮಿಷ ನೆನೆಸಿಟ್ಟಿರ್ತೀವಲ್ಲ, ಒಂದು ಸ್ವಲ್ಪ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ನೀವು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾನು ಇವಾಗ ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆ ಹಚ್ಬಿಟ್ಟು ಹಾಗೆಯೇ ಇವಾಗ ಇಡ್ಲಿಗೆ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿತ್ತು. ಒಂದು 20 ನಿಮಿಷ ಅಂತೂ ಬೇಯಬೇಕು ಚೆನ್ನಾಗಿ ಬೆಂದರೆ. ಆವಾಗ ಈ ಥರ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಇಡ್ಲಿ ಮಾತ್ರ. ತಿಂದರೆ ಅಂತೂ ಸೇಮ್ ಹೋಟೆಲ್ ಇಡ್ಲಿ ತಿಂತೀವಲ್ಲ, ಆ ಇಡ್ಲಿ ತಿಂದಂಗೆ, ತರಕಾರಿ ಇಡ್ಲಿ ಮಸಾಲ ಇಡ್ಲಿ ಬರುತ್ತಲ್ಲ, ಆ ಥರ ಟೇಸ್ಟ್ ಇತ್ತು. ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ಇನ್ನೊಂದು ಸರಿ ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ಲು. ಅಮ್ಮ ಇನ್ಮೇಲೆ ಇದೇ ಇಡ್ಲಿ ಮಾಡು ಅಂತಲೂ ಕೇಳ್ತಾಯಿದ್ಲು. ಅದಾದಮೇಲೆ ನಮ್ಮ ಮನೆಯವರು ಸಿರಿಧಾನ್ಯ ಮೇಳಕ್ಕೆ ಹೋಗಿದ್ರು. ಅಲ್ಲಿಂದ ಒಂದು ಸ್ವಲ್ಪ ರೆಡ್ ರೈಸು ಮತ್ತು ಅಗಸೆ ಬೀಜ ಮತ್ತು ಹಾಗೇನೆ ಸಜ್ಜೆ ಮತ್ತು ಜೋಳ ತರಿಸಿದ್ದೆ. ಆಮೇಲೆ ಇದು ನವಣೆನೂ ತರಿಸಿದ್ದೆ, ಇದು ಊದ್ಲೋ ಏನೋ ಅಂತಾರೆ, ಅದನ್ನು ತರಿಸಿದ್ದೆ. ಯಾಕೆ ಅಂದರೆ ರೆಡ್ ರೈಸ್ ಮನೇಲಿ ಖಾಲಿಯಾಗಿತ್ತು, ಇಲ್ಲಿ ಆಗ್ತಾಯಿದೆ ಅಂತ ಅಂದ ತಕ್ಷಣ ಅನ್ಪಾಲಿಶ್ಡು ಎಲ್ಲ ರೈತರಿಂದ ಬರೋವಂಥ ಬೆಳೆ ಆಗಿರುತ್ತಲ್ವ, ಹಾಗಾಗಿ ಅನ್ಪಾಲಿಶ್ಡು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ತರಿಸ್ದೆ. ಹಾಗೆ ಜೋಳ ಮತ್ತು ಸಜ್ಜೆ ನಾನು ರೊಟ್ಟಿ ಮಾಡ್ತೀವಿ, ಆ ರೊಟ್ಟಿಗೆ ಯಾಕೋ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾಯಿತ್ತು. ಸರಿ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ ಜೋಳ ತೊಗೊಂಬ ತೊಗೊಂಬ ಅಂತ, ಅದರಿಂದ ಅಲ್ಲಿ ಹೆಂಗೆ ಸಿಕ್ತು ಅಂತ ಅಂದ್ಬಿಟ್ಟು ತೊಗೊಂಬಂದರು. ಹಾಗೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹುಣಸೆಹಣ್ಣು, ಇದು ಹಣ್ಣು ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಬೆಲ್ಲ ಹಾಕಿ ಕುಟ್ಟಿ ಜಜ್ಕೊಂಡು ತಿಂತಾಯಿದ್ವಲ್ಲ, ಅದೇ ಥರದ್ದು ಅಲ್ಲಿ ಸಿಕ್ತು ಅಂತ ಅಂದ್ಬಿಟ್ಟು ಒಂದು 3 ತಂದಿದ್ದರು. ನನಗೊಂದು, ನನ್ನ ಮಗಳಿಗೊಂದು, ಹಾಗೆ ನನ್ನ ಮಗನಿಗೊಂದು ಅಂತ. ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಹಾಗೆ ಇಟ್ಕೊಂಡಿದ್ದೆ. ತಿರ್ಗಿ ನೆಕ್ಸ್ಟ್ ಡೇ ತಿಂದ್ಕೊಂಡೆ ನಾನು. ಅದಾದಮೇಲೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಒಗೆಯೋದು, ಈ ಬೆಡ್ ಸ್ಪ್ರೆಡ್ಡು ಅದೆಲ್ಲ ಒಣಗೋದಿತ್ತಲ್ವ, ಮ್ಯಾಟೆಲ್ಲ ಒಗೆಯೋದಿತ್ತು ಅಂತ ಅಂದ್ಬಿಟ್ಟು ಮೇಲೆ ಬಂದುಬಿಟ್ಟು ಮಿಷನ್ಗೆ ಹಾಕಿದ್ದೆ ಬೆಡ್ ಸ್ಪ್ರೆಡ್ಡೆಲ್ಲ. ಅವನು ಇವಾಗೆಲ್ಲ ಒಣಗಾಕ್ತಾಯಿದ್ದೀನಿ, ಬೇಗ ಒಣಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಒಂದು ಸ್ವಲ್ಪ ಟ್ರಿಪ್ಪಿಗೆ ತಗೊಂಡೋಗಿದ್ದಂಥ ಒಂದಷ್ಟು ಹ್ಯಾಟ್ಗಳು, ಹಾಗೆ ಒಂದಷ್ಟು ಕಲರ್ ಹೋಗೋವಂಥ ಪ್ಯಾಂಟ್ಗಳು ಅವೆಲ್ಲ ಇತ್ತು. ಅದನ್ನು ತೊಳೆದಾಕ್ಬಿಡೋಣ, ಎಷ್ಟು ದಿನ ಅಂತ ಇಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅದನ್ನು ತೊಳೆದಾಕೋಣ ಅಂತ ಮೇಲೆ ಬಂದ್ವಿ. ನನ್ನ ಮಗನೂ ಕರ್ಕೊಂಬಂದೆ, ಇನ್ನು ಅವನ್ನ ಕೆಳಗಡೆ ಬಿಟ್ಟು ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಶಾರದಾ ಪೂಜೆ ಇತ್ತಲ್ವ, ಅವತ್ತಿನ ದಿನದ ವ್ಲಾಗ್ ಇದು. ಇಬ್ಬರ ಹತ್ರನೂ ಪೂಜೆ ಮಾಡಿಸಿ ತಲೆ ಸ್ನಾನ ಇಬ್ರಿಗೂ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಸಿ ಪೂಜೆ ಮಾಡಿಸಿ ಒಂದಷ್ಟು ಅವರು ಬೆಳಗ್ಗೆನೇ ಎದ್ದು ಒಂದಷ್ಟು ಶ್ಲೋಕಗಳೆಲ್ಲ ಹೇಳ್ತಾ ಇರ್ತಾರೆ.
ಏ ಮತ್ತೆ ಬ್ಲೂ ಬಂದೈತೆ.
ಅದು ಶ್ಲೋಕ ಎಲ್ಲ ಹೇಳ್ಬಿಟ್ಟು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋದೆ. ಅಷ್ಟೊತ್ತಿಗೆ ಪಾರ್ಸಲ್, ನಾನು ಇದು ಸಂಡೇ ವ್ಲಾಗು, ಪಾರ್ಸಲ್ಲು ಬಂತು. ಪಾರ್ಸಲ್ ಬಂದ ತಕ್ಷಣ ಸೂಟ್ ಕೇಸು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗೆ ನಮ್ಮನೇಲಿ ಆಲ್ರೆಡಿ ಎರಡಿದೆ, ಇದು ಮತ್ತು ಇದು ಮೂರನೇದು ಆಗುತ್ತೆ. ಅದಾದಮೇಲೆ ಇದು ನನ್ನ ಮಗ ನನ್ನ ಅದೆಲ್ಲ ರಿಸೀವ್ ಮಾಡಿಕೊಂಡು ಹಾಗೆಯೇ ನನ್ನ ಫ್ರೆಂಡ್ದು ಇವತ್ತು ಗೃಹ ಪ್ರವೇಶ ಇತ್ತು. ಗೃಹ ಪ್ರವೇಶ 7ನೇ ತಾರೀಕೆ ಎಲ್ಲ ಮುಗಿಸ್ಕೊಂಡಿದ್ರು, ಪೂಜೆ ಎಲ್ಲ 7ನೇ ತಾರೀಕೆ ಮುಗಿಸ್ಕೊಂಡಿದ್ರು. ಇನ್ನು ಸಂಡೇ ಅಲ್ವಾ, ಸಂಡೇ ಊಟ ಎಲ್ಲ ಇಟ್ಕೊಂಡಿದ್ರು. ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಫ್ಯಾಮಿಲಿ ಏನು ಹೋಗಿರಲಿಲ್ಲ, ನಾನು ನನ್ನ ಮಕ್ಕಳು ಮತ್ತು ನಮ್ಮ ರೋಡಲ್ಲಿ ನನ್ನ ಫ್ರೆಂಡ್ಗಳು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಪಕ್ಕ ಪಕ್ಕ ಮನೆಯವರೆಲ್ಲ ಹೋಗಿದ್ವಿ ಕ್ಯಾಬ್ ಮಾಡಿಕೊಂಡು. ಹಾಗೆಯೇ ಒಂದು ಅವ್ರ ಮಕ್ಕಳು ಮತ್ತು ನನ್ನ ಮಕ್ಕಳು ಎಲ್ಲ ಸೇರಿಕೊಂಡು ಹೋಗಿದ್ದಾಯಿತು.
ಇದೇ ಅನ್ಸುತ್ತೆ, ಇದೋ ಇದೋ
ಇದು ಬಂದುಬಿಟ್ಟು ಗೃಹ ಪ್ರವೇಶ ರಾಜರಾಜೇಶ್ವರಿ ನಗರದಲ್ಲೆಲ್ಲ ಇದ್ದಿದ್ದು. ಸ್ವಲ್ಪ ದೂರ ಆಗುತ್ತೆ ನಮಗೆ, ಬೊಮ್ಮನಹಳ್ಳಿಯಿಂದ ಸ್ವಲ್ಪ ದೂರನೇ.
ಇದೇ ಅನ್ಕೊಂತೀನಿ.
ಹಾಗಾಗಿ ಕ್ಯಾಬ್ ಮಾಡಿಕೊಂಡು 1 ಅವರ್ ಆಯಿತು ಅವ್ರ ಮನೆ ಹತ್ರ ಹೋಗೋಷ್ಟೊತ್ತಿಗೆ. ಹೋಗ್ತಾ ಬೇಗ ಹೋದ್ವಿ ಅನಿಸ್ತು, ಆದರೆ ಬರ್ತಾ ತುಂಬ ಲೇಟ್ ಆಯಿತು ಅನಿಸ್ತು. ಇನ್ನು ಹೋಗ್ತಿದ್ದಂಗೆ ಗ್ರೌಂಡ್ ಫ್ಲೋರ್ ತುಂಬ ಚೆನ್ನಾಗಿ ಕಟ್ಟಿದ್ರು ಮನೆ. ಗ್ರೌಂಡ್ ಫ್ಲೋರೆಲ್ಲ ನೋಡಿಕೊಂಡು ನನಗೆ ವಾರ್ಡ್ರಬ್ಸು ಮತ್ತು ಅವ್ರದ್ದು ಮನೆ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಬಂದಿತ್ತು. Double bedroom, attach bathroom, wardrobes ಎಲ್ಲ ಚೆನ್ನಾಗಿತ್ತು. ನಾವು ಗ್ರೌಂಡ್ ಫ್ಲೋರೆಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಎಲ್ಲನೂ ಇದೆ, ಚೆನ್ನಾಗಿ ಕಟ್ಸಿದ್ರು. ಆಮೇಲೆ ಮೇಲೆ ಹೋದ್ವಿ. ಫಸ್ಟ್ ಫ್ಲೋರಲ್ಲಿ ನನ್ನ ಫ್ರೆಂಡ್ ಮನೆ ಇರೋದು. ಫಸ್ಟ್ ಫ್ಲೋರು ತುಂಬ ಚೆನ್ನಾಗಿ ಕಟ್ಟಿದ್ರು ಅಂತಲೇ ಹೇಳ್ಬೋದು. ಇವಾಗ ನಾನು ಹಾಗೇ ಬಿಡ್ತೀನಿ, ನೋಡ್ಕೊಂಬನ್ನಿ. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಮನೆ, ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಎಲ್ಲ ಒಳಗೆ ಹೋದ್ವಿ. ತುಂಬ ಗಲಾಟೆ ಇತ್ತು, ತುಂಬ ಜನ ಇದ್ರಲ್ವ, ಹಂಗಾಗಿ ಗಲಾಟೆ ಎಲ್ಲ ಜಾಸ್ತಿ ಇತ್ತು. ಹಾಗೆಯೇ ನಾವು ಹೋಗಿದ ತಕ್ಷಣ ಮನೆ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ತುಂಬ ಜನ ಇದ್ದರು. ಅವ್ನು ನನ್ನ ಮಗ ಅಂತೂ ಅಳ್ತಾನೆ ಇದ್ದ, ಜನ ತುಂಬ ಜನ ಇದ್ರಲ್ವ, ಹಂಗಾಗಿ. ದೇವ್ರ ಮನೆ ಅಂತೂ ತುಂಬ ಚೆನ್ನಾಗಿ ಕಟ್ಸಿದ್ರು. ಯಾವುದೂ ಮಿಸ್ ಮಾಡಿಲ್ಲ ಅಂತ ನನಗೆ ಅನ್ನಿಸ್ತು ಮನೆಯಲ್ಲಿ, ಅಷ್ಟು ನೀಟಾಗಿ ಕಟ್ಸಿದ್ರು.
ಏನಾಯ್ತು?
ಅಡುಗೆ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿ ವಾರ್ಡ್ರೋಬ್ಸ್ ಎಲ್ಲ ಜಾಸ್ತಿ ಜಾಸ್ತಿ ಇತ್ತು. ಹಾಗೆಯೇ ನಾನು ಇಲ್ಲಿರುವಾಗ ನಾನು ಹೇಳ್ತಾ ಇದ್ದಿದ್ದು, ನಮ್ಮ ಮನೆ ಎದುರುಗಡೆನೇ ಅಲ್ವಾ ಇದ್ದಿದ್ದವರು, ಅವಾಗ ಹೇಳ್ತಾ ಇದ್ದೆ, ಮಮತಾ ನಿಮಗೆ ವಾರ್ಡ್ರೋಬ್ಸ್ ಎಲ್ಲ ಜಾಸ್ತಿ ಬೇಕು, ಜಾಸ್ತಿ ವಾರ್ಡ್ರೋಬ್ಸೇ ಮಾಡಿಸ್ಕೊ, ಇಲ್ಲಾಂದರೆ ನಿನ್ಗೆ ಆಗೋದೇ ಇಲ್ಲ ಜಾಗ ಅಂತ ಹೇಳ್ತಾ ಇದ್ದೆ.
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಇದಾಗ್ಲ ಅವನು ಜನ ನೋಡಿ ಎದ್ರಕೊಂಡಿದ್ದಾನೆ.
ಅವರೂ ಹೌದು, ನಮ್ಮ ಮನೇಲಿ ಅವ್ರ ಮಕ್ಕಳದ್ದು ಅಷ್ಟೇ ಆಟ ಸಾಮಾನೆಲ್ಲ ತುಂಬ ಜಾಸ್ತಿ ಇತ್ತು.
ಬಾಪು ಯಾಕೆ ಅಳ್ತೀಯ?
ಒಂದು ರೂಮ್ ಫುಲ್ಲು ಆಟ ಸಾಮಾನೇ ಇತ್ತು. ಹಾಗಾಗಿ ಹೇಳ್ತಾ ಇದ್ದೆ.
ಹಾಗಾಗಿ ನಾವೆಲ್ಲರೂ ಇವಾಗ ಮನೆ ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಅವರು ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ರಲ್ಲ, ಇನ್ನು ಅವ್ರಿಗೆ ಇವಾಗ ಹೋಗಿ ಮಾತಾಡ್ಸೋಕ್ಕಾಗಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾವು ಮನೆ ನೋಡ್ತಾ ಇದ್ವಿ.
ಓ, ವಾಕಿಂಗ್ ವಾರ್ಡ್ರೋಬ್ ಮಾಡಿಸಿದ್ದಾರೆ.
ಇದು ನೋಡ್ತಾ ಇರ್ಬೋದು ಅವ್ರದ್ದು ಮಾಸ್ಟರ್ ಬೆಡ್ರೂಮು. ವಾರ್ಡ್ರೋಬ್ಸು ಅಷ್ಟೇ, ಅವರು ಯಾವುದು ವುಡ್ ಹಾಕ್ಸಿರ್ಲಿಲ್ಲ. ಇದು ಅಲ್ಯೂಮಿನಿಯಮ್ಮು ಏನೋ ಗೊತ್ತಿಲ್ಲ, ಇನ್ನೊಂದು ಸರಿ ನಾನು ಕೇಳಬೇಕು ಫೋನ್ ಮಾಡಿಬಿಟ್ಟು ಯಾವುದು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು ವಾರ್ಡ್ರೋಬ್ಸು, TV stand, ಕಾಟು ಎಲ್ಲನೂ ಮಾಡಿಸಾದ್ಮೇಲೆ ಇದು ಮಾಡಿದ್ದು ಅಂತ ಅನ್ಬೋದು.
ನಿಂತ್ಕೊಳ್ರಿ.
ಇನ್ನು ಈ ಮಿರರ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಮಿರರು. ಹಾಗೆ ಬಾಲ್ಕನಿನೂ ತುಂಬ ದೊಡ್ಡದಾಗಿ ಬಂದಿತ್ತು. ಹಾಗೆ ಇದು ಬಂದ್ಬಿಟ್ಟು ಬಚ್ಚಲು ಬಾತ್ರೂಮು, ವೆಟ್ಟು ಡ್ರೈ ಆ ಥರ ಡಿವೈಡ್ ಮಾಡಿ ಕಟ್ಸಿದ್ರು ಅಂತಲೇ ಹೇಳ್ಬೋದು.
ವಾರ್ಡ್ರೋಬ್ಸ್ ಮಾತ್ರ ಎಲ್ಲ ಕಡೆನೂ ಮಾಡಿಸ್ಕೊಂಡ್ಬಿಟ್ಟಿದೆ. ಹಾ,
ಹಾಗೆ ಕಾಟು ಅಷ್ಟೇ, ಎಲ್ಲ ಇವಾಗೆ ಲೈಟಿಂಗ್ಸು ಎಲ್ಲನೂ ರೆಡಿಯಾಗಿತ್ತು. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಇರ್ಬೋದೇನೋ.
ಹೋಗೋಣ ಬನ್ನಿ.
ನಾವು ಮನೆಯೆಲ್ಲ ನೋಡಿಬಿಟ್ಟು ಆಮೇಲೆ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಕೊಂಬನ್ನಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿ. ಮನೆ ತುಂಬಾ ಚೆನ್ನಾಗ್ ಬಂದಿದೆ. ಪಕ್ಕದವ್ರು ನೇತ್ರ.
ಹಾ, ಇವ್ರು ಬಂದಿದ್ರಲ್ಲ, ಹಾ, ಚೆನ್ನಾಗಿದ್ದೀರಾ?
ಹಾ, ಇವ್ರು ಶೋಭಾ.
ಚೆನ್ನಾಗಿ, ಹಾ, ಪಕ್ಕದಲ್ಲೇ ಇದ್ದಿದ್ದು.
ಹಾ, ನಮ್ಮನೆ ಪಕ್ಕ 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 ಪಕ್ಕ.
ಇವ್ರು ಮಾತ್ರ ಪರಿಚಯ ಇದ್ರು, ನಿಮ್ನ ನೋಡಿದ್ದೆ ಬಂದಿದ್ದು, ಇವ್ರು ಅಷ್ಟು ನೋಡಿಲ್ಲ.
ಹ್ಮ್, ತುಂಬಾ ಚೆನ್ನಾಗ್ ಬಂದೈತ್ ಮನೆ. ನಾ ಮಮತಾ ಇನ್ನೂ ಆಗ್ಲಿಲ್ವಾ ಇನ್ನೂ ಆಗ್ಲಿಲ್ವಾ ಅಂತ ಕೇಳ್ತಿದ್ದೆ ಪಾಪ, ಇಷ್ಟೆಲ್ಲ ಆಗಕ್ಕೆ.
ಮತ್ತೆ ಇಂಟೀರಿಯರಿಗೆ ಮತ್ತೆ ಖರ್ಚ
ಹೌದು ಹೌದು, ಜಾಸ್ತಿ. ತುಂಬಾ ಚೆನ್ನಾಗಿದೆ. ಇನ್ ಮಮತನ್
ನಿಮ್ದು ಯಾವಾಗ್ಲೂ ನೋಡ್ತಾ ಇರ್ತೀವಿ ವ್ಲಾಗ್ಸ್.
ಹಾಗೆಯೇ ಇದು ಬಂದ್ಬಿಟ್ಟು ಅವ್ರ ದೊಡ್ಡಕ್ಕ, ಅವ್ರ ಮೂರು ಜನ, ಇವರು ಅವ್ರ ದೊಡ್ಡಕ್ಕ. ಇವರು ಬರ್ತಾ ಇದ್ರಲ್ವ, ಹಂಗಾಗಿ ಚೆನ್ನಾಗೇ ಪರಿಚಯ ಇತ್ತು. ಹಾಗೆ ಬಂದ ತಕ್ಷಣವೇ ಮಾತಾಡ್ಸಿದ್ರು.
ಏನಪ್ಪ ಅಳದು ಅದು ಅಲ್ಲ, ಅದು ಇದನ್ನ ಹೋಗು
ಹೇಳ್ತಾ ಇದ್ರು ನಿನ್ನ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು.
ಅಲ್ಲಿ.
ಹಾಗೆಯೇ ಅಲ್ಲಿ ಅವ್ರ ಮನೆಗೆ ಅವ್ರ ಅತ್ತೆ ಇರ್ಬೋದು, ಅವ್ರ ಅಮ್ಮಾರು ಇರ್ಬೋದು, ಎಲ್ಲರೂ ನನಗೆ ಚೆನ್ನಾಗಿ ಪರಿಚಯ ಇರೋದ್ರಿಂದ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹೋದ ತಕ್ಷಣ ಮಾತಾಡ್ಸಿದ್ರು. ಹಾಗೆಯೇ ಮಮತನ್ಗೆ ನಾನು ಯಾವಾಗಲೂ ಕೇಳ್ತಾ ಇದ್ದೆ, ಇವಾಗ ಅಲ್ಲಿ ನನ್ನ friend ಹೆಸರು ಮಮತಾ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಕೇಳ್ತಿದ್ದೆ, ಆಗ್ಲಿಲ್ವಾ ಮಮತಾ ಇನ್ನೂ ಅಂತ ಅಂದ್ಬಿಟ್ಟು. 2 ವರ್ಷ ತೊಗೊಂಡ್ರು ಅನಿಸುತ್ತೆ ಈ ಮನೆ ಕಟ್ಟೋಕ್ಕೆ. ನಾನು ಅವರು ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋದಾಗಿಂದನೂ ಕೇಳ್ತಾ ಇದ್ದೆ, ಆಗ್ಲಿಲ್ವಾ ಆಗ್ಲಿಲ್ವಾ ಅಂತ. ಅದನ್ನೇ ಅವ್ರ ಅಕ್ಕನ ಹತ್ರ ಮಾತಾಡ್ತಾ ಇದ್ದೆ. ಅದಾದಮೇಲೆ ಇಲ್ಲಿ ಇದು ಮಕ್ಕಳಿಗೆ ಅಂತ ಕಟ್ಸಿರೋದಂಥ ಬೆಡ್ರೂಮ್ ಇದು.
ಎಲ್ಲ ಮಕ್ಕಳು ಮಕ್ಕಳ
ತುಂಬ ಕಲರ್ಫುಲ್ಲಾಗಿ ಚೆನ್ನಾಗೇ ಕಟ್ಸಿದ್ರು. ಹಾಗೆಯೇ ನಮ್ಮದು ಔಟ್ಫಿಟ್ ಎಲ್ಲ ನಾನು ಮನೇಲಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಕನ್ನಡಿ ಎಲ್ಲ ದೊಡ್ಡ ದೊಡ್ಡದಾಗಿತ್ತಲ್ವ, ಹಾಗಾಗಿ.
ನೋಡಿ, ನೀವು ಇಲ್ಲೇ ಬಂದು ಶಿಫ್ಟ್ ಆಗ್ಬಿಟ್ರಿ ತಂಗಿ
ಧಾರವಾಡ.
ಧಾರವಾಡಲ್ಲಿ.
ಸೆಟ್ ಆಗಿದೆ ಅಂದ್ರೆ ಇವಾಗ ಮಗಂದಿಲ್ಲ ಕೆಲಸ ಆಗುತ್ತೆ, ಹಂಗಿದ್ರೆ ಟ್ರೈ ಮಾಡಿ.
ಪೂಜೆ ಮಾಡ್ಸಿದ್ರಲ್ಲ ಅದ್ರದ್ದು ಗಂಧ.
ಹಾಗೆಯೇ ಅವ್ರ ಅಕ್ಕ ಬಂದುಬಿಟ್ಟು ಕರ್ಕೊಂಡೋಗಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಹಾಗೆ ಗಿಫ್ಟೆಲ್ಲ ಕೊಟ್ಟರು. ಇನ್ನು ಇಲ್ಲಿ ಬ್ಯಾಗ್ ಹಾಕ್ಕೊಂಡು ಹೋದ್ರಲ್ಲ ಅವ್ರ ಎರಡನೇ ಅಕ್ಕ, ನನಗೆ ಮುಖ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಮೂರು ಜನ ಅಕ್ಕ ತಂಗಿಯವರವರು. ಇನ್ನು ಇವರು ದೊಡ್ಡಕ್ಕ ಅಂತ ಹೇಳಿದ್ನಲ್ಲ ಅವರು ನಮ್ಮ ಮಮತಾ ಅವರು ಇಬ್ಬರು ಸೇರಿಸಿ ಮನೆ ಕಟ್ಟಿರೋದು.
ಇಷ್ಟ ಆಯ್ತು.
40-60 ಸೈಟ್ ಆಗಿರೋದ್ರಿಂದ ತುಂಬ ದೊಡ್ಡದಾಗಿ ಬಂದಿದೆ. ಇನ್ನೊಂದು ಅವಾಗಲೇ ಹೇಳ್ದಂಗೆ ಆಟ ಸಾಮಾನು ಅಷ್ಟೇ ಅವ್ರ ಮನೇಲಿ. ನಾವಿಲ್ಲಿದ್ದಾಗ ಎದ್ರಂಬದ್ರ ಅಲ್ವಾ ಮನೆ ಇರೋದು, ಹಾಗಾಗಿ ನನ್ನ ಮಗ ಮತ್ತು ಅವ್ರ ಮಗ ಚಿಕ್ಕವನು ಇಬ್ಬರೂ ಫ್ರೆಂಡ್ಸ್ ಅಲ್ವಾ, ಇಬ್ಬರು ಚಿಕ್ಕವರು, ಇನ್ನೂ ಅವ್ರಿಗೆ ಇನ್ನೂ ಸ್ಕೂಲಿಗೆ ಹಾಕ್ದೇ ಇರುವಾಗ ಅವ್ರ ಮನೇಲಿ ನಾವು, ನಮ್ಮ ಮನೇಲಿ ಅವರು ಆ ಥರ ಇರ್ತಾಯಿದ್ವಿ. ಹಂಗಾಗಿ ತುಂಬ ಐಟಮ್ಸ್ ಇತ್ತು ಆಟ ಆಡೋಕ್ಕಂತೂ. ತೊಗೊಂಬಿಟ್ರೆ ಎಲ್ಲ ರೂಮಲ್ಲಿರೋದೆಲ್ಲ ತೊಗೊಂಬಂದು ತೊಗೊಂಬಂದು ಹಾಲಿಗೆ ಹಾಕ್ತಾಯಿದ್ರು. ಹಾಗಾಗಿ ನಾನು ಇಲ್ಲೇ ಇರುವಾಗ ಹೇಳ್ತಿದ್ದೆ, ಮಮತಾ ನೀನು ದೊಡ್ಡ ಮನೆ ಕಟ್ಟಿಸ್ಕೊಬೇಕು ಇವೆಲ್ಲ ಐಟಮ್ಸ್ ಎಲ್ಲ ಇಡಬೇಕಂದ್ರೆ ಅಂತ ಅಂದ್ಬಿಟ್ಟು. ಹಂಗಾಗಿ ಅದನ್ನೆಲ್ಲ ನೆನಪಾಯ್ತು ನನಗೆ ಅದೆಲ್ಲ ಹೇಳ್ತಾ ಇದ್ದಿದ್ದು. ಹಾಗೇನೆ ದೊಡ್ಡದಾಗೆ ಬಂದಿದೆ ಮನೆ, ತುಂಬ ಚೆನ್ನಾಗಿ ಬಂದಿದೆ. 4 ಫ್ಲೋರು 5 ಫ್ಲೋರು ಕಟ್ಟಿದ್ದಾರೆ. ಹಾಗೆಯೇ ಮನೆ ನೋಡ್ತಾ ಇದ್ವಲ್ಲ, ಎಲ್ಲ ಫ್ಲೋರು ಲಿಫ್ಟೂ ಇದೆ. ಎಲ್ಲ ಫ್ಲೋರು ನೋಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಫೇಮಸ್ ದೇವಸ್ಥಾನ ಇದೆಯಲ್ಲ, ಅದ್ರ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆ ದೇವಸ್ಥಾನ ತೋರಿಸಿದ್ರು. ಹೋಗೋಣ ಅಂದ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಮತ್ತೆ ಮನೆಗೆ ಹೋಗೋಕ್ಕೆ ಅಂತಂದ್ಬಿಟ್ಟು. ಅದು ಬೇರೆ ಮನೇಲಿ ಸ್ವಲ್ಪ ಬೆಳಗ್ಗೆನೇ ಬೇಗ ಬಿಟ್ವಲ್ಲ, ಅದರಿಂದ ಕೆಲಸ ಎಲ್ಲ ಹಾಗೆ ಇತ್ತು ಅಂತಂದ್ಬಿಟ್ಟು ಮನೆಯೆಲ್ಲ ನೋಡಿಕೊಂಡು ಹಾಗೆ ಊಟಕ್ಕೆ ಬಂದ್ವಿ. ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸ್ವೀಟ್ ಕಾರ್ನ್ ಕೋಸಂಬರಿ ಮತ್ತು ಬೀನ್ಸ್ ಪಲ್ಯ ಮತ್ತು ಬೆಂಡೆ ಫ್ರೈ. ನಾನು ಹೇಳ್ತಾ ಇದ್ದೆ ಇದೆಲ್ಲ ಮಾಡ್ತೀನಿ, ನನ್ನ ಮಕ್ಕಳು ತಿನ್ನಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಹೋಳ್ಗೆನೂ ಅಷ್ಟೇ ಎರಡು ಥರ ಅಂದರೆ ಒಂದೇ ಹೋಳ್ಗೆಲಿ ಎರಡು ಟೈಪು, ಒಂದು ಕ್ಯಾರೆಟ್ ಒಂದು ಕಡೆ, ಇನ್ನೊಂದು ಕಡೆ ಬೇಳೆ ಒಬ್ಬಟ್ಟು ಆ ಥರ ಮಾಡಿಸಿದ್ರು. ಹಾಗೆ ಚಪಾತಿ, ಪನ್ನೀರ್ ಗ್ರೇವಿ. ಹಾಗೆ ನನಗೆ ಇದರಲ್ಲಿ ಊಟದಲ್ಲಿ ಸ್ಪೆಷಲ್ ಅನಿಸಿದ್ದು ಅವರು ಮಡಿಕೆ ಪಲಾವ್ ಮಾಡಿಸಿದ್ರು, ಅದು ತುಂಬಾ ಇಷ್ಟ ಆಯಿತು ಅಂತ ಅನ್ಬೋದು. ಅದೊಂಥರ ಡಿಫ್ರೆಂಟಾಗಿತ್ತು ಅಂತ ಅನ್ನಿಸ್ತು ನನಗೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. Thank you for watching.